ಅಲ್ಲೋ 11.
ಹೇಳಿ ಮಗನ.
ಆ ಲಕ್ಷ್ಮಣನ ಹಿಡಿಬೇಕಂತ ಹೇಳಿ ಎಷ್ಟ್ ಹಠ ತೊಡಾಕತ್ಯಾರತೀನಿ ಅವ್ರು, ಆದ್ರೂ ಸಿಗವಲ್ಲ ಅವ. ಆ? ಅಲ್ಲ, ಅವ್ರ ಕಟಕ್ ಸಾಹೇಬರು ಮುಂದ ಗಾರ್ಮನ್ ಸಾಹೇಬರು ಹಿಡ್ದ ಹಿಡಿಬೇಕತ್ತಾರ, ಒಟ್ಟ ಸಿಗವಲ್ಲ.
ಅವ್ರ ಒಬ್ರ ಯಾಕೋ,
ಹ.
ಅವ್ರೊಬ್ರ ಯಾಕೋ ಲಕ್ಷ್ಮಣ್ ಹಿಡಿದ ದೊಡ್ಡ ದೊಡ್ಡ ಬಹುಮಾನ ಪಡಿಬೇಕು, ಸಿಕ್ಕಷ್ಟು ಹೇಳಿ ಜಾಗೀರ್ ಹೊಡಿಬೇಕು ಅಂತ ಬಾಯಾರ್ ಹೊಟ್ಟಾರ.
ಏ ಸಾಹೇಬ್, ಮೇಡಮ್ರು ಬಂದ್ರಲ್ಲ.
ಏ ಪುಣ್ಯಾತ್ಮರ, ಸ್ವಲ್ಪ ಸಾವಕಾಶ ಹೋಗಕ್ ಬರಂಗಿಲ್ಲನ? ಯಾರ ಮನೆ ದಡ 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 ಅಂತ ಮುಂದ ಹೋಗ್ತೀರಿ ಅಂತೀನಿ ನಾನು.
ಅಲ್ರಿ ಬಾಯಾರ, ಇವ್ರ ಇನ್ನ ಹಿಂದದಾರಲ್ಲ, ನೀ ಹಂಗ ದನ ಓಡಿದಂಗ ಓಡಾಯ್ತಿಲ್ಲ ಮಗನ.
ಹಂಗ ಓಡೋದಾಗೈತಿ. ಅಲ್ಲ, ಆ ಲಕ್ಷ್ಮಣನ ಎಲ್ಲಾ ಗುಡ್ಡಗಾಡದಾಗೂ ಹುಡುಕ್ಯಾಡಿದ್ದಾತು, ಆ ಮಗನ ಪತ್ತೆನ ಹತ್ತವಲ್ದಲ್ಲ.
ನಾವು ಹುಡ್ಕ್ಯಾಡಿದೀವ್ರಿ.
ಹ್ಮ್.
ಒಂಟಗೋಡಿ, ಮಿರುಜಿ, ಚನಾಳ, ಕುಲ್ಗುಡ ಇವೆಲ್ಲ ಅಡ್ಡಾಡಿ ಬಂದಿವ್ರಿ, ಆದ್ರೂ ಇನ್ನ ಸಿಕ್ಕೇ ಇಲ್ರಿ ನಾವ.
ಕುಂಪಿ ಗುಡಿ ತಾಕ ಹೋಗಿದ್ದೇನ?
ಆ.
ಕುಂಪಿ ಗುಡಿ ತಾಕ ಹೋಗಿದ್ದೀಯ?
ಇಲ್ಲಪ್ಪ.
ಅಲ್ಲೇಟ್ ನೋಡಿ ಬರ್ಬೇಕಿತ್ತು ಮಗನ, ನೀ ಸಿಗ್ತಾನೇನ.
ನಿನಗೇನಾಗಿತ್ತು? ನೀ ಹೋಗ್ಬೇಕಲ್ಲ.
ಮಗನ, ನಾ ನಿನಕಿದ್ರೆ ಮ್ಯಾಲೇನ ಹೋಗಿ ನೋಡ್ಕೊಂಡ್ ಬಾ.
ಹಾ.
ಅಲ್ರಿ ಬಾಯಾರ, ನೀವು ಹಿಂಗ ಮ್ಯಾಲ್ಗ ಅಡ್ಡಾಡ್ರಿ ಅಂದ್ರ ನಿಮ್ಮ ಬಣ್ಣ ಹೊಕ್ಕತ್ರಿ, ಅದಕ್ಕ ಅಡವ್ಯಾಗ ತಿರ್ಗ್ಯಾಡ್ಬ್ಯಾಡ್ರಿ.
ಏಯ್, ನನ್ನ ಬಣ್ಣ ಹೋಗ್ಲಿ ಅಷ್ಟ ಯಾಕ, ನನ್ನ ಪ್ರಾಣನ ಹೋಗ್ಲಿ, ಆದ್ರ ನಾ ಮಾತ್ರ ಆ ಲಕ್ಷ್ಮಣನ ಬಿಡಂಗಿಲ್ಲ. ಮೊದಲ ಅದರ ವಿಚಾರ ಮಾಡ್ರಿ.
ಲಕ್ಷ್ಮಣ್ ಸಿಗ್ಲಿಕ್ಕೆ ರೊಟ್ಟ ಹೋತ, ನನ್ನ ಪ್ರಾಣ ಹೋಗಬಾರ್ದ, ಹಿಡ್ದ ಹಿಡಿತೀನಿ ಅವನ.
ಮಾಡ್ರೋ, ಮೊದಲ್ ನಾ ಹೇಳಿದ ವಿಚಾರ ಮಾಡ್ರಿ.
ವಿಚಾರ ಮಾಡೋ, ವಿಚಾರ ಮಾಡ. ಏನ್ ಪ್ರಾಣ ಬೇಕೋ ಏನ್ ಲಕ್ಷ್ಮಣ ಬೇಕೋ, ವಿಚಾರ ಮಾಡೋ.
ಅಲ್ರಿ, ನಾನು ಹೆಂಡ್ತಿ ನೆನಪಾಗತ್ತಾಳ, ಅವನು ಬಿಡ್ರಿ. ಮೊದಲ ಇದ ಒಂದು ವರ್ಷ ಆತ್ರಿ ಹೆಂಡ್ತಿ ಮದ್ವಿ ಮಾಡ್ಕೊಂಡು, ಅಂತಾದ್ರಾಗ ಮೂರು ಮಕ್ಳಾಗ್ಯಾವ್ರಿ.
ಆ? ಒಂದ್ ವರ್ಷದಾಗ ಮೂರ್ ಮಕ್ಕಳ?
ಮೂರು ಮಕ್ಳಾಗ್ಯಾವ್ರಿ. ನೀವು ಅದನ್ನ ಬಿಟ್ಟ ಇದನ್ನ ವಿಚಾರ ಮಾಡಂದ್ರೆ ಹೆಂಗ್ ವಿಚಾರ ಮಾಡ್ಬೇಕ್ರಿ?
ಅವ್ರಿಗೆ ಮದುವೆ ಆಗಿದ್ರ ಅವ್ರಿಗೂ ಗಂಡದ ಸುಖ ಹೆಂಗ ಅನ್ನೋದು ಗೊತ್ತಾಕಿತ್ತು. ಮದುವೆನ ಆಗಿಲ್ಲ ಅವ್ರ.
ಓಹೋ, ಏನ್ರೋ ನೀವು? ಅಲ್ಲ, ನಾ ಏನ್ ಹೇಳಕತ್ತೀನಿ, ನೀವೇನ್ ಮಾತಾಡಕತ್ತೀರಿ? ಒಳ್ಳೆ ನಡು ರಸ್ತೆದಾಗ ನಿಂತ್ಕೊಂಡು ಹೆಂಡ್ರ ವಿಚಾರ ಯಾಕೋ ಮಾಡಾಕತ್ತೀರಿ?
ನಾನು ಏತ್ ಹೊಸ್ದಾಗಿ ಬಂದಾಳ್ರಿ.
ನಿನ್ನ ಹೆಂಡತಿ ಹೊಸದಾಗಿ ಬಂದಾಳ? ಅದಕ್
ಹ್ಞೂನ್ರಿ, ರಜಾ ಕೊಡ್ರಿ, ಫಸ್ಟ್ ನೈಟ್ ಐತ್ರಿ.
ಮಚ್ಚರ ಬಾಯ್ನ. ಲಕ್ಷ್ಮಣನ ಹಿಡಿಯೋದು ಹೆಂಗ ಅಂತ ನಾ ವಿಚಾರ ಮಾಡಕತ್ತಾರ, ಈ ಒಂದು ಪ್ರಥಮ ರಾತ್ರಿ ಐತಂತಾಳ. ಆ ಅಲ್ಲ, ಈ ನಮನಿ ನಡು ರಸ್ತೆದಾಗ ನಿಂತ್ಕೊಂಡು ಅಳ್ತಿರಲ್ಲ, ಗಂಡಸರ ಹೌದಾ ಅಲ್ಲೋ ನೀವಿಬ್ರು?
ಇಲ್ರಿ ಬಾಯವ್ರ, 5 ದಿವಸ ಇರ್ತಾಳ್ರಿ ಆಕಿ.
ನೋಡ್ರಿ ಬಾಯಾರ ಹೆಂಗದಾವ ಮೀಸಿ, ಅದಕ್ಕ ಗಂಡಸರಲ್ಲತ್ ಕೇಳತ್ರಿ. ನೋಡ್ರಿ ಚಿಗುರಿ ಮೀಸಿ ಹೆಂಗದಾವ್ರಿ ಬಾಯಾರ.
ಹೌದಪ್ಪ ಹೌದು, ಚಿಗುರು ಮೀಸೆ ಬಂದಿರ್ಬೇಕ ನಿನಗ. ಏಯ್, ನಿಮ್ಮಂಥವ್ರು ಇರೋದ್ರಿಂದನೇ ನಮ್ಮಂಥ ಡಿಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು ಬರ್ತಾ ಇರೋದು. ಬರೇ ದುಡ್ಡಿಗೋಸ್ಕರ ನಿಮ್ಮ ತನವನ್ನೇ ನೀವು ಮಾರ್ಕೊಂಡು ಕುಂದಿರ್ತೀರಲ್ಲ, ಒಂದಿಷ್ಟಾದ್ರೂ ನಾಚಿಕೆ ಮಾನ ಮರ್ಯಾದೆ ಐತಲ್ಲ?
ಅದು ಏನೇನೋ ತರಕ್ ಬರಾಕತ್ತೈತಲ್ರಿ ಮನಿ ಕಡೆ ರೀ ಮೇಡಮ್ರ.
ತರಕ ಬರ್ತಿರ್ಬೇಕು ನಿನಗ. ಕಿತ್ತಿ ಕೈಯ ಕೊಟ್ಟೆ ಅಂದ್ರೆ ಗೊತ್ತಾಗುತ್ತ ಎದ್ರ ತರಕ ಬರುತ್ತ ಅಂತ ಹೇಳಿ.
ಮದುವೆ ಆಗೈತೇನ್ರಿ?
ಹೆಂಗ್ ಕಾಣಿಸ್ತತ್ ನಿನಗ?
ಕೇಳಾತಾರ ಹೇಳಲ್ಲ ಮಗನ, ಹೆಂಗ್ ಕಾಣಿಸ್ತೈತಿ?
ಹೆಂಗ್ ಏನ್ ಹೇಳಿ ಮತ್ ರಜಾ ಬೇಕಂತ ಹೇಳಿದ್ರ.
ಇಲ್ಲೋಡು, ಮೊದಲ ಲಕ್ಷ್ಮಣನ ಹಿಡಿಯೋ ವ್ಯವಸ್ಥೆ ಆಗಬೇಕು, ಆಮೇಲೆ ನಿಮ್ಮ ಹೆಂಡ್ರನ್ನ ತೆಗಿಯೋಂತ್ರಿ.
ನಡಿಯೋ ನಡಿ ನಾ ನಡಿ.
ಎಸ್,
ನಮ್ಮನ್ನ ಮಣ್ಣು ನೋಡ, ನಮ್ಮನ್ನ ಮಣ್ಣು ಕೊಟ್ಟ ಮನಿಗೆ ಹೋಗ್ಬೇಕತ್ತಾರ ಅವ್ರ.
ಈಗ ಸದ್ಯ ನೀವಿಬ್ರು ನನ್ನ ಮಾತು
ನಿನ್ನ ಕೊಡೋದಲ್ಲ, ಕೊಟ್ಟ ಹೊಕ್ಕಾರ ಮಗನ.
ನೀವು ಆರಾಮಿರ್ರಿ,
ಅಟ್
ಹಾ ಹಾ ಮಣ್ಣು ಕೊಟ್ಟು ಮನೆಗೆ ಹೋಗೋದಲ್ಲಪ್ಪ.
ನಾವು ಹುಡುಕ್ಯಾಡ್ತೀವಿ. ಮಣ್ಣು ಕೊಟ್ಟ ಮನಿಗೆ ಹೋಗ್ತೀರಿ.
ನೀವೇನ್ರ ಈಗ ಸದ್ಯ ನನ್ನ ಮಂದಿ ನನ್ನ ಮಾತು ಕೇಳಿಬಿಟ್ರ, ಆ ಲಕ್ಷ್ಮಣ ಏನಾದ್ರೂ ನಮ್ಮ ಕೈಯಾಗ ಸಿಕ್ಬಿಟ್ರ, ದೊಡ್ಡ ಸಾಹೇಬ್ರ ಏನ್ ಹೇಳ್ಯಾರ, ಎರಡು ಹಳ್ಳಿ ಕೊಡ್ತಾರಂತ.
ಏನ್ ಹೇಳ್ಯಾರ? ಯಾರಿಗ್ರಿ?
ಯಾರು ಹಿಡ್ಕೊಂಡ್ ಬರ್ತಾರ ಅವ್ರಿಗೆ.
ಹಂಗಾರ ನಾವ ಹೋಗ್ಕೋಗಪ್ರಿ, ನೀವು ಇಲ್ಲೇ ಇರ್ರಿ, ನಾ ಹೋಗಿ ಹಿಡ್ಕೊಂಡ್ ಬರ್ತೇನ್ರಿ.
ಹಂಗಾರ ಹೋಗು ನಡಿಯೋ.
ನೀವು ಕನ್ನಡ ಒಮ್ಮೆ ಮಸೂಡಿ ನೋಡ್ಕೊಂಡ್ರನು ಒಮ್ಮೆ ಹಿಂಗ ಮಾಡಿದ್ರೆ ಹೋಗಿ ಮಾರ ಮಾರ ಬೀಳ್ತೀರಿ, ಹಿಡ್ಕೊಂಡ್ ಬರ್ತಾರ ಹಿಡ್ಕೊಂಡ್ ಬರ್ತಾರ.
ಏನ್ರಿ ನೋಡ್ರಿ ಹೆಂಗದು ರೀ,
ಇಲ್ಲ, ಅವ್ನು ಹಿಡ್ಕೊಂಡ್ ಬರ್ತಾನತ್ರಿ.
ಡ್ಯೂಟಿ ಮೇಲೆ ಇರೋರ್ಗೆ ಹೆಂಗ್ ಮಾತಾಡ್ಬೇಕಂತ ಗೊತ್ತಾಗಂಗಿಲ್ಲ ನಿನಗ? ಇಲ್ಲೋಡ, ಸಸ್ಪೆಂಡ್ ಮಾಡುವಾಗಿತ್ತೀನಿ ಮಗನ.
ಎದಕ್ ಬೇಕಾಗಿತ್ತು ಮಗನ?
ಕೂಳು ನೀರು ಸಿಕ್ಕಿರಬಾರ್ದು, ಅಲ್ಲಿ ಹೋಗ್ಬೇಕಾಗತ್ತ. ಏ ಯಾಕೆ ಅಳಾಕತ್ತೀಯೋ ಹೆಂಡ್ರ?
ಯಾಕೆ ನೆನಪು?
ನೀನ ಅಲ್ಲೇ ಇದೆಯಪ್ಪ, ಎದ್ದು ಬರವ ಅಲ್ಲೇ ಹೊರಗ.
ಆಹಾ, ಬರಂಗಿಲ್ಲ.
ಚಲೋ ಆತ ಮಗನ, ಗಪ್ ಹೋಗುನು ಈಗ, ನೋಡ್ಕೊಂಡ್ ಬರ್ನು. ಸುಳ್ಳ ಸಿಕ್ಕಷ್ಟು ಜಾಗಿರ್ ಹೊಡಿಬೇಕ, ಗಪ್ ಬಾ,
ನಡಿ ಹಂಗಾರ ಹೋಗು ನಡಿ.
ಯಪ್ಪ, ನಿಮ್ಮ ಕೈ ಮುಗಿತೀನಿ, ಇಲ್ಲಿ ನಿಂತ್ರ ಹೋದ್ರ ಸಾಕಾಗೈತಿ. ಇನ್ನೂ ಆಕಿ ಬಂದಾಳ ಅಂತ ಹೇಳವಲ್ರಲ್ಲ, ನಾ ಏನ್ ಮಾಡ್ಲಿ?
ಎಸ್ ಮೇಡಮ್, ಹೋಗಿ ಬರ್ತೀವಿ ಮೇಡಮ್.
ಹಾ ಹಾ, ಹೋಗ್ಬರ್.
ಹೋಯ್ ಬಾ ಮಗನ.
ನೀವು ನಿಮ್ಮ ಯಜಮಾನ್ರ ಆರಾಮ ನೋಡ್ಕೋರಿ ಮೇಡಮ್. ನಮ್ಮ ಹೆಂಡ್ರಿ ಏನಕ್ಕ ಆಗೋರಕ್ ನೀವು ಆರಾಮಿರ್ರಿ.
ಹಾ.
ಅಲ್ಲ, ಕಲ್ಲೋಳಿ ಎಲ್ಲಿ ಅಂತ ಹುಡುಕ್ಯಾಡೋದು ನನಗಂತೂ ಒಂದು ತಿಳಿಯವಲ್ದು. ಕಲ್ಲೋಳಿ ಎಲ್ಲ ಆದ್ಮೇಲೆ ಹೇಳ್ಕೊಡ್ತಾರ. ಹಾ, ಇಲ್ಲ ಯಾರೋ ಬರಕತ್ತಾರ. ಈ ಅಮ್ಮನ್ನ ಕೇಳಿದ್ರಾತು. ಅಲ್ಲ, ಈಕೆ ಯಾರು ಎತ್ತ ಅಂತ ಇವೆರಡು ಏನು ಹೇಳ ಇಲ್ಲ, ಹಂಗ ಹೋಗ್ಬಿಟ್ವಲ್ಲ. ಇವ್ರನ್ನ ಕೇಳದ್ರಾತು ಯಾರು ಏನು ಅಂತೇಳಿ. ಅಯ್ಯಯ್ಯೋ, ನನ್ನ ಕರ್ಮವೇ, ಸಾಯ್ಬೇಕಂದ್ರ ಒಂದು ಜಾಗನೂ ಸರಗಲ್ದು. ಕಲ್ಲೊಳ್ಳಿ ದಾರಿ ಎಲ್ಲೈತಿ ಅಂತ ಹುಡುಕ್ಬೇಕಯ್ಯವ್ವ.
ಯಾರವ ನೀನು? ಹಿಂಗ್ಯಾಕೆ ಅಳಕತ್ತಿ? ಕಲ್ಲೊಳ್ಳಿ ದಾರಿಗೆ ಹೋಗ್ಬೇಕಾಗಿತ್ತಾ? ಅಲ್ಲವಾ, ದಾರಿ ಆ ಕಡೆ ಐತಿ, ನೀನ್ ನೋಡಿದ್ರೆ ಈ ಕಡೆ ಹೊಂಟಿಯಲ್ಲ. ಅಲ್ಲ, ನೀ ದಾರಿಗೆ ಬರ್ಬೇಕಾದ್ರೆ ನಿನ್ ಜೊತೆ ಕೂಡ್ದವ್ರು ಯಾರು ಹೇಳಿಲ್ಲ ನಿನಗ?
ನನಗೆ ಯಾರು ಹೇಳಿಲ್ರಿ ಅವರ. ನಾನು ಇಲ್ಲಿ ಬಂದ ವಿಚಾರನೇ ಬೇರೆ, ಆದ್ರೆ ಇಲ್ಲಿ ಬಂದ್ಮೇಲೆ ನನ್ನ ತಲೆಗ್ ಬ್ಯಾರೆನೇ ವಿಚಾರ ಆತ. ಅದಕ್ಕ ದಾರಿ ಎಲ್ಲೈತ ಅಂತೇಳಿ ಹುಡ್ಕೊಂಡ್ ಹೊಂಟಿದ್ದೆ ಅಷ್ಟ.
ಅಳಬೇಡ ಬಿಡವ. ಅಲ್ಲವಾ, ಇಷ್ಟು ದೂರ ಒಬ್ಬಕ್ಕೆ ಬಂದಂಗೆ ಕಾಣ್ತೀನಿ, ನಿನ್ ಜೊತೆ ಯಾರು ಗಂಡಸ್ರನ್ನೋರು ಬಂದೇ ಇಲ್ಲ.
ಅಯ್ಯೋ, ಏನು ಕೇಳ್ತೀಯವ್ವ ನನ್ನ ಗೋಳಿನ ಕಥೆನ.
ಅಲ್ಲವಾ, ನಿನ್ ಹೆಸರೇನು, ನಿನ್ ಊರು ಯಾವೂರು, ನಿನ್ನ ಕಥೆ ಏನು?
ನನ್ನ ಹೆಸರು ಗಂಗವ್ವ ಅಂತೇಳಿ.
ಗಂಗವ್ವ ಅಂತ?
ಸೀತವ್ವ ಅಂತೇಳ್ರಿ.
ಸೀತವ್ವ.
ಅದು ಹೆಚ್ಚು ಕಮ್ಮಿ ಆಗಕತ್ತೈತ್ರಿ ಅವರ.
ಇರ್ಲಿ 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 ಇರ್ಲಿ, ಹೇಳಿ ಹೇಳು ಪಾಪ.
ನನ್ನ ಹೆಸರು ಸೀತವ್ವ ಅಂತೇಳಿ. ನಮ್ಮೂರು ಕೊರವನಹಳ್ಳಿ. ಏನ್ ಮಾಡೋದ್ರಿ ಅವ್ವ, ನಾ ಹೊಟ್ಟಾಗಿದ್ದಾಗ ನಮ್ಮಪ್ಪ ನಗದ್ ಬಿದ್ದು ನೆಲ್ಲಿಕಾಯಿ ಆದ. ನಮ್ಮವ್ವ ನಾ ಇನ್ನೂ ದೊಡ್ಡಕ್ಕಾಗಿದ್ದಿಲ್ಲ, ಹಾಟ್ಲೋಗುನ ತನ್ನ ತಮ್ಮಗ ಮದ್ವಿ ಮಾಡಿಕೊಟ್ಟು ಆಕಿನೂ ದುರ್ಗವನ ಬ್ಯಾನಿ ಬಂದು ಶಟ್ಟದ್ ಹೋದ್ಲು. ನನ್ನ ಗಂಡ ನೋಡಿದ್ರ ಕೆಟ್ಟ ಕುಡುಕೈತ್ರಿ ಅವ್ವ, ಹೇಳ್ತೀನ್ರಿ. ಅದು ಅಲ್ದ ಊರಾಗ ಒಬ್ಬಾಕಿ ಸೂಳಿ ನಿಟ್ಟಾಲ್ರಿ. ಏನೋ ಪಾಲಿಗೆ ಬಂದಿದ್ದ ಪಂಚಾಮೃತ ನನ್ನ ಹಣೆದಾಗಿ ಇದ್ದಂಗ ಆಗಲಿ ಅಂತೇಳಿ ನಂದು ನಾನಾ ದುಡ್ದು ತಿಂದ್ರ ಆಯ್ತು ಅಂದ್ರ ನಾ ದುಡ್ದಿಟ್ಟಿದ್ದು ತಗೊಂಡೋಗ ಸೂಳಿ ಮನೆಗ್ ಬಡಿತಾನ್ರಿ ಅವ್ವ.
ಅಯ್ಯ,
ನಿನ್ನೆ ರಾತ್ರಿ ಹಿಂಗ ಆತ್ರಿ, ನಿದ್ದತ್ ಮಲಗಿದ್ದನ್ರಿ, ಬಂದವನ ಬಾಯಿ ಬಿಗ್ ಹಿಡಿದು ಕೊಳ್ಳಾಗಿನ ತಾಳಿನ ಹರ್ಕೊಂಡ್ ಹೋಗ್ಬಿಟ್ಟ.
ಅವನ ಹೆಣ ಎತ್ಲಿ ಕೊರಳಗಿನ ತಾಳಿ ಹರ್ಕೊಂಡು ಹೋದ್ನ.
ಹ್ಞೂನ್ರಿ,
ಹೋದ್ರ ಹೋಗ್ಲಿ ಬಿಡು, ಬಹಳ ಮಾಡಿ ಆ ಸೂಳಿ ಕೊಳ್ಳಾಗ ತಾಳಿ ಇದ್ದಂಗೆ ಕಾಣಂಗಿಲ್ಲ, ಅದಕ್ಕ ಒಯ್ದಾನವ.
ಆ ಸುಳಿಗೂ ನನ್ ತಾಳಿನ ಬೇಕಾಗಿತ್ರ ಯವ್ವ.
ಅಲ್ಲ, ನಿಮ್ಮ ಊರಾಗ ಯಾರು ಹಿರಿಯರಿಲ್ಲ?
ಅಯ್ಯೋ ಅಯ್ಯೋ ಯವ್ವ, ಏನು ಕೇಳ್ತೀಯ ಯವ್ವ, ನಮ್ಮ ಊರಾಗಿನ ಹಿರಿಯರ ಕಥೆನ ಅಂತೀನಿ. ಮಾನ್ಗೇಡಿಗಳು ಅವು ಎಲ್ಲ ಒಂದೊಂದು ಸುಳಿ ನಿಟ್ಟವು. ಅದು ಅಲ್ದ ನನ್ನ ಗಂಡ ದೊಡ್ಡ ದೊಡ್ಡವ್ರು ಏನದಾರಲ್ರಿ, ಅವ್ರ ಕೈ ಬಾಗಿನ ಕೆಲಸ ಎಲ್ಲ ಕೇಳ್ತಾನೆ. ಹಿಂಗಾಗಿ ಎಲ್ಲಾರು ಅವನಂಗ ಬಡಿತಾರ. ಅದಕ್ಕ ಈ ಜೀವನ ಇರಬಾರ್ದು ಈ ಭೂಮಿ ಮೇಲೆ ಆತ ಸಾಯ ಕೊಟ್ಟಿದ್ದನ್ರಿ. ಹೋಗ್ಬೇಕು ಅಂತ ಮಾಡಿದ್ದೆ, ಹೆದರಿಕೆ ಬಂತು, ಅದಕ್ಕೆ ವಾಪಸ್ ಹೊಂಟಿದ್ರಿ.
ಅಳ್ಬೇಡವ. ಅಲ್ಲವ, ಹವಲೆಲ್ಲ ಹುಟ್ಟಿ ಬರಕದನ್ನ ಹುಲ್ಲು ಜೀವ ಅಂತ ತಿಳ್ಕೊಂಡಿಯ? ಹಂಗೆಲ್ಲ ಮಾಡ್ಬೇಡ. ನೀ ಯಾವಾಗ ಊಟ ಮಾಡಿಯೇನೋ ಬಾ, ಅಲ್ಲಿ ಬುತ್ತಿ ಐತಿ, ರೊಟ್ಟಿ ನುಚ್ಚು ಐತಿ, ಊಟ ಮಾಡುವಂತೆ ಅಂತ ಬಾ.
ಊಟದ ಸುದ್ದಿ ಬ್ಯಾಡ ಬಿಡ್ರಿ ಅವರ, ಯಾಕಂದ್ರೆ ಈಗ ಸದ್ಯ ನನ್ನ ಹೊಟ್ಟೆ ಹಸಿಲ್ಲ, ನನ್ನ ಹಣೆ ಬಾರ್ದಾಗ ಇದ್ದಂಗ ಆಗ್ಲಿ. ಅಲ್ರಿ ಅವ್ವ, ಅದು ಯಾರೋ ಒಬ್ರು ಅದಾರಂತಲ್ರಿ, ಹಾ ಲಕ್ಷ್ಮಣ ಅಂತ ಅದಾರಂತಲ್ರಿ. ಇಂಥದ್ದೇನಾರ ಆದ್ರ ಆ ವಣ್ಣ ಗಂಡ ಹೆಂಡ್ರನ್ನ ಒಂದು ಗುಡಿಸ್ತಾನಂತ, ಕೈ ತುಂಬಾ ರೊಕ್ಕ ಕೊಡ್ತಾನಂತ, ಬಂಗಾರನೂ ಕೊಡ್ತಾನಂತ. ಅದಕ್ಕ ಆ ಅಣ್ಣನ ಮುಂದ ಈ ನಿನ್ ತಂಗಿ ಗೋಳಿನ ಕತಿ ಹೇಳ್ಕೊಂಡು ನನ್ನ ಬಾಳೆ ಸುದ್ದ ಮಾಡ್ಕೊಂಡ್ರೆ ಆತು ಅಂತ ಹೊಂಟಿದ್ದೆ. ಎಲ್ಲಿ ಅಂತ ಹುಡುಕ್ಬೇಕ್ರಿ ಅವ್ವ ಪ್ರಾಣಿನ, ಎಲ್ಲೈತೋ ಏನ್ ಸುದ್ದೋ, ಯಾ ಗವ್ಯಾಗೈತೋ ಯಾ ಗುಡ್ಡದಾಗೈತೋ.
ನೀನ್ ಅಳಕ್ ಹೋಗ್ಬೇಡವ, ಆದ್ರೆ ನೀ ಯಾರ ಮುಂದೆ ಹೇಳೋದಿಲ್ಲ ಅಂದ್ರೆ ನಾ ಹೇಳ್ತೀನಿ.
ಏನ ಅಂತದೈತೇನ್ರಿ ಅವರ?
ಬಾಯ್.
ನೀನ್ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅವ ನಿನ್ ಬಾಳ್ವೆಗೆ ಒಂದು ದಾರಿ ಹಚ್ತಾನೆ.
ಪುಣ್ಯ ಬರುತ್ತೆ ವಾ, ಪುಣ್ಯ ಬರುತ್ತ. ನೀವೇನಾರ ಅಷ್ಟು ಮಾಡಿಬಿಟ್ರ ನನ್ನ ಬಾಳೆ ಸುತ್ತ ಆದ್ಮ್ಯಾಲ ನನಗ ಹುಟ್ಟೋ ಮೊದಲ ಗಂಡ ಮಗನ ಹೆಸರು ಆ ಅಣ್ಣನ ಹೆಸರು ಇಡ್ತೀನಿ ನೋಡ್ರಿ ಅವ್ವ.
ಹೌದಾ?
ಮುಂದ ದೇವ್ರ ಇಟ್ಟಂಗ ಆಗ್ಲ್ರಿ ತಾಯಿ.
ಆಯ್ತು, ಬಾ ಬಾ, ಹೋಗೋಣ ಬಾ.